ನೀರಿಗಾಗಿ ಅಂಗಲಾಚುತ್ತಿರುವ ದಲಿತ ಕುಟುಂಬ. ನಮ್ಮ ಮನೆಗೆ ನಿರಂತರ ಜ್ಯೋತಿ ಸಂಪರ್ಕ ಇಲ್ಲ, ಕತ್ತಲಲ್ಲಿ ವಾಸ.
ಇಲ್ಲ, ಮಳೆ ಬಂದರೆ ಇಲ್ಲಿ ಎಲ್ಲ ಕರೆಂಟ್ ಇರಲ್ಲ, ತುಂಬ ಸಮಸ್ಯೆ ಐತಿ ಇಲ್ಲಿ.
ಕರೆಂಟ್ ಇರಲ್ಲ.
ನಮಗೆ ಕರೆಂಟ್ ವಿದ್ಯುತ್ ಉಪಯೋಗ ಇಲ್ಲ.
ಸಣ್ಣ ಮಕ್ಳುಗಳು
ಮಕ್ಳುಗಳವೆ, ಚಿಕ್ಕ ಮಕ್ಳುಗಳು, ತುಂಬ ಸಮಸ್ಯೆ ಐತೆ ನಮಗೆ.
ನಿರಂತರ ನಮ್ಗೆ ಎಳ್ಕೊಡಿ.
ನಿರಂತರ ಕೊಡಬೇಕು ಕರೆಂಟು, ಕುಡಿಯೋ ನೀರು ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ನೀವು.
ಕುಡಿಯೋ ನೀರು.
ಕುಡಿಯಲು ನೀರು ಕೊಡಿ ಎಂದು ಅಂಗಲಾಚುತ್ತಿರುವ ಹೆಣ್ಣು ಮಕ್ಕಳು ಸುಮಾರು 2-3 ಕಿಲೋಮೀಟರ್ಗಳಿಂದ ನೀರು ಹೊತ್ತು ತರಬೇಕಾಗಿದೆ. ಪುಟ್ಟ ಮಕ್ಕಳಿದ್ದು ಜೀವನ ಕಷ್ಟವಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನೀರು ಮತ್ತು ವಿದ್ಯುತ್ ಸಂಪರ್ಕ ಮಾಡಿಕೊಡಬೇಕೆಂದು
ಹೇಳಿದ್ದೀವಿ ಸಹ, ಹಂಗಾದ್ರೂ ಅವ್ರು ಏನೂ
ಗಮನ ಹರಿಸ್ತಾ ಇಲ್ವಾ?
ಮನವಿ ಮಾಡಿದ್ದಾರೆ.
ಗಮನ ಹರಿಸ್ತಾ ಇಲ್ಲ. ಅದರಿಂದ ಕರೆಂಟ್
ರಾತ್ರಿ ಹೊತ್ತು ಕರೆಂಟ್ ಇರುತ್ತಾ ಇಲ್ಲಿ?
ಕರೆಂಟ್ ಇರಲ್ಲ ಸರ್ ನಮಗೆ.
ಇರಲ್ಲ, ಮಳೆ ಬಂದರೆ ಕರೆಂಟ್ ಇರೋದೇ ಇಲ್ಲ.
ಲೈನ್ ಇದ್ರೆ ಅಷ್ಟೇ ಕರೆಂಟ್ ಇರೋದು, ಲೈನ್ ಇಲ್ಲ ಅಂದರೆ ಕರೆಂಟೇ ಇರಲ್ಲ. ನಾವು ನಮಗೆ ಈ ದೀಪ ಹಚ್ಕೊಂಡೆ ನಮಗೆ ಜೀವನ. ರಾತ್ರಿ ಹೊತ್ತು ಕರೆಂಟ್ ಇರಲ್ಲ.
ಉದಗಿರೋ ಅಂತ ಹಾಕಿದ್ರು ಆಗುತ್ತೆ.
ಗ್ರಾಮ ಪಂಚಾಯತಿಯಿಂದ ಏನಾಗಬೇಕು?
ಗ್ರಾಮ ಪಂಚಾಯತಿಯಿಂದ ನಮಗೆ, ಗ್ರಾಮ ಪಂಚಾಯತಿ ಇಲ್ಲ ಮಾವಿನಕೆರೆ
ಮಂಡಲಿಂದ
ಸ್ವಲ್ಪ ಹೋಯ್ತಾ ಇರ್ತವೆ, ಟ್ಯೂಬ್ ತಂದು ಹಾಕ್ಬೇಕು.
ಮಂಡಲಿಂದನ ತಂದು ಹಾಕಿ ಅಂತಂದರೆ ನಾವು ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ
ಯಾರು?
ಮಂಡಲರು.
ಮಂಡಲರು
ಯಾರು
ಗೊತ್ತಾರೆ, ಹಾಕ್ತಾರೆ, ಇರೋದೇ ಇಲ್ಲ.
ಒಂದೊಂದು ತಂದು ಹಾಕ್ತಾರೆ, ಇರೋದೇ ಇಲ್ಲ ಕಣ. ಮಳೆ ಬತ್ತಿದ್ದಂಗೆ ಹೋಗೇ ಬಿಡ್ತವೆ.
ಇಲ್ಲ ಆಲೆ ಸುಮಾರು ದಿವಸ ಆಯ್ತು ಬಲ್ಪೇ ಹಾಕಿಲ್ಲ ನಮಗೆ. ಹಾಕಿ ಅಂದರೆ ನಾವೇ ಬಲ್ಬ್ ಕೊಡ್ತೀವಿ, ನೀವು ಹಾಕ್ಯಳ್ರಿ ಅಂತಾರೆ.
ಯಾರು ಬಿಲ್ ಕಲೆಕ್ಟರ್ ಅಂತಾರ?
ಇಲ್ಲಿ ಕತ್ಲಾದ್ರೆ ತಿರ್ಗಾಡಕ್ಕಾಗಲ್ಲ ರೋಡಲ್ಲಿ.
ಬಿಲ್ ಹ್ಞೂ
ದೊಡ್ಡ
ನೀರು ಬಿಡೋರು ವಾಟರ್ ಸೆಟ್ ಇವರು
ವಾಟರ್ ಮ್ಯಾನ್ಗಳಾ?
ಸಾಲಲ್ವಾ ಇರುವರೆ
ಹಾಂ, ವಾಟ್ರ್ ಮ್ಯಾನ್ಗಳು.
ವಾಟರ್ ಮ್ಯಾನ್ಗಳು.
ಏನು ಅವ್ರ ಹೆಸರು?
ಏನೋ ಲೊಕೇಶನ್.
ಅವ್ರ ಹೆಸರು ಲೋಕೇಶ್.
ನೀರು ಬಿಟ್ಟು ನೀರು ಬಲ್ಬ್ ಕೊಡಿ ಅಂದ್ರೆ ನಾವು ಕೊಡ್ತೀವಿ, ಕಾಣಂಗೆ ತಗೊಂಡಾಗ ಹಾಕಿ. ನಾವೇ ಕದ್ದು ಬಂದಿಲ್ಲಿದ್ದೀವ ಹಚ್ಕೊಂಡು ನಾವು ಎಲ್ಲ ಇದು ಮಾಡ್ತಾ ಇದ್ದೀವಿ. ಕರೆಂಟ್ ಇರಲ್ಲ, ಏನೂ ಇರಲ್ಲ. ಸಣ್ಣ ಮಕ್ಳು ಮೂರು ಮನೇಲೂ ಬಾಣ್ತಿದ್ದೀರ ಅವ್ರು ಇಲ್ಲಿ. ಕರೆಂಟ್ ಯಾವಾಗಲೂ ಕರೆಂಟ್ ಇರಲ್ಲ. ಮಳೆ ತೆಗೆದ್ರೆ ಕರೆಂಟೇ ಇರಲ್ಲ, ಕುಡಿಯೋ ನೀರು ಇರಲ್ಲ. ನಾವು ಜೈಸಿನಗರದಿಂದ ಹೊತ್ಕೊಂಬರ್ಬೇಕು ನೀರು.
ಇಲ್ಲಿ ಬೋರ್ವೆಲ್ ಇಲ್ವಾ?
ಬೋರ್ವೆಲ್ ಇಲ್ಲ ಇಲ್ಲಿ,
ಬೋರ್ವೆಲ್ ಇಲ್ಲ ಇಲ್ಲಿ,
ಸರ್ಕಾರದಿಂದ ಮಾಡಿಕೊಟ್ಟಿಲ್ವಾ?
ಇಲ್ಲ.
ಮಾಡಿಕೊಟ್ಟಿಲ್ಲ. ಹಾಕಿದ್ರು ಅವ್ರೇನು ನಮಗೆ ಗಮನ ಹರಿಸಿಲ್ಲ.
ಏನಂತ ಹೇಳ್ತಾರೆ?
ಸ್ಯಾಂಕ್ಷನ್ ಮಾಡಿ
ಸ್ಯಾಂಕ್ಷನ್ ಮಾಡ್ತೀವಿ ಮಾಡ್ತೀವಿ ಅಂದರೆ ಮಾಡೋಕ್ಕಿಲ್ಲ.
ಎಲ್ಲ ಸ್ಯಾಂಕ್ಷನ್ ಐತೆ, ಕೊಟ್ಟಿಲ್ಲ ಹಿಂಗೆ ಅಂತ
ಸ್ಯಾಂಕ್ಷನ್ ಆದರೂ ಕೊರ್ಕೊಟ್ಟಿಲ್ಲ ಅವರು.
ಅಧಿಕಾರಿಗಳಿಗೆ ಗಮನ ಹರಿಸಿದ್ರು.
ಈಗ.
ಅಧಿಕಾರಿಗೆ ಗಮನ ಹರಿಸಿದ್ರು ಅವ್ರು ನಮಗೆ ಏನೂ ಸೌಲಭ್ಯ ಕೊಟ್ಟು.
ಕುಡಿಯೋ ನೀರಿನ ಸಮಸ್ಯೆ ಜಾಸ್ತಿ ಐತೆ. ಮಳೆಗಾಲದಲ್ಲೂ ಸರಿ ಕರೆಂಟ್ ಇರಲ್ಲ. ಸರ್ಕಾರದಿಂದ ಕೊಳವೆ ಬಾವಿ ಮಂಜೂರಾಗಿದ್ರು, ಅಧಿಕಾರಿಗಳು ಗಮನ ಹಾಕಿದ್ರು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಇನ್ನೂ ಮಾಡಿಲ್ಲ. ನೆಕ್ಸ್ಟು ಬೇಗ ಮಂಜೂರು ಮಾಡಿ ಕೊರೆಸಿ ಕೊಟ್ಟರೆ ಸರ್ಕಾರಕ್ಕೆ ಒತ್ತಾಯ ಆಗ್ತಾಯಿದ್ದೀವಿ.
ಹಾಂ, ರಂಗಸ್ವಾಮಿ.
ರಂಗಸ್ವಾಮಿ.
ಯಾವೂರು?
ಮೇಲ್ನೊರ್ಗೇರಹಳ್ಳಿ SC colony, Rangaswamy.
ಇಲ್ಲಿ ಏನೇನು ಕೆಲಸ ಆಗಬೇಕಾಗೈತೆ?
ಇಲ್ಲಿ ನೀರಾವರಿ ಸೌಲಭ್ಯ ಒಂದು ಬೇಗ ಆಗಬೇಕು.
ನಿರಂತರ ನಿರಂತರ
ಕುಡಿಯೋ ನೀರು.
ನಿರಂತರ ಜ್ಯೋತಿ, ಕುಡಿಯೋ ನೀರಿಂದು ಸಮಸ್ಯೆ ಜಾಸ್ತಿ ಇದೆ.
ಹ್ಞೂ.
ಅಲ್ಲೇ ಎಲ್ಲ ಮುಂಚೆಲ್ಲ ರೆಕಾರ್ಡೆಲ್ಲ ಸಬ್ಮಿಟ್ ಮಾಡಿದ್ವೆಲ್ಲ, 6 ತಿಂಗಳು ಅಲ್ಲಿ ಒಂದು ವರ್ಷನೇ ಆಯಿತು ಹೆಚ್ಚು ಕಡಿಮೆ. ರೆಕಾರ್ಡ್ ತಕ್ಕನಾಗ ನೋಡಿ ನೀವು ಸಹಕಾರ ಮಾಡಿ ಬೇಗ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಬೇಗ.
ಸಂಬಂಧಪಟ್ಟ ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳು ಇನ್ನೂ ಸ್ಯಾಂಕ್ಷನ್ ಆಯ್ತು, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತಲೇ ಅವರೇ ಡ್ರಿಲ್ ಮಾಡಿಲ್ಲ.
ಡ್ರಿಲ್ ಮಾಡಿಲ್ಲ, ಮಾಡ್ತೀವಿ ಅಂತ ಹೇಳ್ತಾರೆ.
ಇಲ್ಲಿ ಮೇಲ್ನಗರಲ್ಲಿ SC colony ಮಾಡ್ತಲೇ ಇಲ್ಲ.
ಎಷ್ಟು ಮನೆಗಳಿದೆ ಅಲ್ಲಿ?
ಇಲ್ಲಿ ಕನಿಷ್ಠ ಒಂದು 15 ಮನೆ ಈಗ.
ಬೆಸ್ಕಾಂ ಅಧಿಕಾರಿಗಳು ಏನಂತಾರೆ?
ಬೆಸ್ಕಾಂ ಅಧಿಕಾರಿಗಳು ನಮ್ಮಿಂದ ಸರ್ಕಾರದಿಂದ ಯಾವುದುವೇ ಇದು ಬಂದಿಲ್ಲ, ಫಂಡ್ ಬಂದಿಲ್ಲ, ನಾವು ಮಾಡೋಕೆ ಲೈನ್ ಎಳೆಯೋಕ್ಕಿಲ್ಲ ಅಂತವ್ರು ಅವ್ರ ಆ ಥರ.
ಇಲ್ಲಿದೆಯಲ್ಲ, ಅದು ಯಾವ್ದು ಲೈನು?
ಇದು 3 ಪೇಸ್ ಲೈನ್, ಇದು ಮೋಟ್ರ್ ಕರೆಂಟು.
ಮೋಟ್ರ್ ಕರೆಂಟ್ ಬಂದರೆ ನಮಗೆ ಕರೆಂಟು, ಇಲ್ಲಾಂದರೆ ಕರೆಂಟೇ ಇಲ್ಲ.
ಹಾಂ, ಕರೆಂಟ್ ಇರಲ್ಲ.
ಇಲ್ಲೇ ಐತೆ ಟ್ರಾನ್ಸ್ಫರ್ ಡಬ್ಬ, ಅದಕ್ಕೆ ಲೈನ್ ಕೊಡಿ ಅಂದರೆ ಕೊಡೋಕ್ಕಿಲ್ಲ ಅಂತಾರೆ. ಅದಕ್ಕೂ 5-5 ಸಾವಿರ 6-6 ಸಾವಿರ ದುಡ್ಡು ಕೊಡಿ ಅಂತಾರೆ. ನಾವಿರೋರೆಲ್ಲ ಬಡವರು, ಎಲ್ಲಿ ತಂದು ಕೊಡೋದು? ಎಷ್ಟು ನಾವು ಅಧಿಕಾರಿಗೆ ಹೇಳಿ ಹೇಳಿ ಬಂದಾಗೆಲ್ಲ ನೋಡ್ಕೊತಾರೆ ಹೋಗ್ತಾರೆ, ಬರ್ತಾರೆ ನೋಡ್ಕೊತಾರೆ ಹೋಗ್ತಾರೆ. ಏನೋ ಅದಕ್ಕೆ ನಮ್ಗೆ ಇದನ್ನೇ ಕೊಡೋಕ್ಕಿಲ್ಲ.